ಬರ್ತೀನಿ ಬಂಗಾರಮ್ಮ, ಹೋಗಿ ಬರ್ತೀನಿ.
ಒಳ್ಳೇದಾಗ್ಲಪ್ಪ, ಹೋಗ್ಬಾ. ಹೋಗ್ಬಾ, ಧೈರ್ಯವಾಗಿ ಹೋಗು. ಒಳ್ಳೇದಾಗಲಿ ನಿನಗೆ. ಯಾವಾಗ್ಲೂ ನೀನು ಎಲ್ಲೋದ್ರೂ ಒಳ್ಳೇದಾಗಲಿ ನಿನಗೆ. ಹೋಗಿ ಬರಪ್ಪ, ಒಳ್ಳೇದಾಗಲಿ ನಿನ್ಗೆ, ಹೋಗ್ಬಾ.
ಹುಷಾರು, ಸರಿನಾ? ಇವತ್ತಾದರೆ ಬರ್ತೀನಿ, ನೋಡೋಣ ಹೆಂಗಾಗುತ್ತೆ ಹಂಗೆ. ಇಲ್ಲ ಅಂತಂದರೆ ಇವತ್ತೇನಾದರೂ ಡ್ಯೂಟಿಗೆ ಹಾಕಿದ್ರೆ ಇವಾಗ ಎಲ್ಲ ಅಪಾಯಿಂಟ್ ಮಾಡ್ಕೊಂಡು ಅದೆಲ್ಲನ ಇದು ಮಾಡ್ಕೊಂಬಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೋ ಏನೋ, ನೋಡೋಣ. ಬರೋಂಗಿದ್ರೆ ಫೋನ್ ಮಾಡ್ತೀನಾ.
ಅದೃಷ್ಟ ಫೋನ್ಗೆ ಮಾಡು.
ಬರ್ಬೇಕಾರೆ ನಿನ್ಗೊಂದು ಫೋನ್ ತಗೊಂಬತ್ತೀನಿ ಹೇಳು. ಈಗ ಫೋನ್ ಇರಬೇಕು. ಇಷ್ಟು ದಿವಸ ಅಂತೂ ನಾನು ಮನೆಯಾಗಿರ್ತಿದ್ದೆ, ಫೋನೇನು ಬೇಕಾಗಿರಲಿಲ್ಲ. ಇನ್ಮೇಲೆ ನಿನ್ಗೊಂದು ಫೋನ್ ಕೊಡಿಸ್ತೀನಿ ಹೇಳು. ಫೋನ್ ಕೊಡಿಸಿ ಇನ್ಮೇಲಿಂದ ನಿನಗೆ ಮಾಡ್ತೀನಿ. ಸದ್ಯಕ್ಕೆ ಅದೃಷ್ಟ ನಿಂಗೆ ಮಾಡ್ತೀನಿ. ಇವತ್ತು ನೈಟ್ ಬರೋಂಗಿದ್ರೆ ನಾನು ಫೋನ್ ಮಾಡ್ತೀನಿ, ಇಲ್ಲ ಅಂದರೆ ಒಟ್ನಲ್ಲಿ 6 ಗಂಟೆ ಅಷ್ಟೊತ್ತಿಗೆ ಮಾಡ್ತೀನಿ. ಹಾಂ, ಬರ್ತೀನ ಹೆಂಗ ಅಂತ.
ಸರಿ ಆಯ್ತು ಹೇಳು, ಹುಷಾರಾಗಿ ಹೋಗು. ಏನಪ್ಪ ಕೆಲ್ಸಕ್ಕೆ ಹೊಲ್ಟೆ?
ಹ್ಞೂ, ಹೋಗ್ತಾ ಇದ್ದೀನಿ ಅದೃಷ್ಟ. ನೋಡ್ಕ ಸ್ವಲ್ಪ ಮನೆ ಕಡೆಗೆ ಹುಷಾರು. ನನಗಂತೂ ಜಾನಕಿನ ಬಿಟ್ಟು ಹೋಗೋಕ್ಕೆ ಆಗ್ತಾಯಿಲ್ಲ. ಒಂಥರ ಇಲ್ಲಿ ಜನ ಸರಿ ಇಲ್ವಲ್ಲ, ಅದಕ್ಕೆ ಒಂಥರ ಬೇಜಾರು ಅನಿಸುತ್ತೆ.
ಬೇಜಾರೇನು ಮಾಡ್ಕೋಬೇಡ, ನಗ್ ನಗ್ತಾ ಹೋಗ್ಬಾ. ನಾವೆಲ್ಲ ಇದೀವಿ, ನೋಡ್ಕೊಂತೀವಿ ಸರಿನಾ? ನೀನೇನು ತಲೆನೇ ಕೆಡಿಸ್ಕೋಬೇಡ.
ಸರಿ ಆಯ್ತು ಹೇಳು. ಯಾಕಂದರೆ ಇವಾಗ ಬಸ್ರಿ ಹೆಂಗ್ಸ್ ಬೇರೆ, ಇಲ್ಲಿ ಬೇರೆ ಕೇಣಿ ಕಿತಾಪತಿ ಮಾಡೋವಂಥ ಜನ. ಏನಾದರೂ ಸಡನ್ನಾಗೆ ಈಗ ಹಿಂಗೆ ಇರೋಕ್ಕಾಗಲ್ಲ ಮನುಷ್ಯ ಅಂದಮೇಲೆ ಯಾವುದಾದ್ರೂ ಒಂದು ಸಮಸ್ಯೆಗಳು ಬರ್ತವೆ. ಏನಾದರೂ ಮನೆ ಕಡೆಗೆ ನೋಡ್ತಿರು. ಈಗ ಏನಾದರೂ ಹೆಚ್ಚು ಕಡಿಮೆ ಆದರೆ ನಾನು ಎಲ್ಲೋ ಇರ್ತೀನಿ. ಈಗ ಡ್ರೈವರ್ಗಳು ಹೆಂಗೆ ಅಂತಂದರೆ ಎಲ್ಲೋ ಹೋಗಿರ್ತಾರೆ. ಅವಾಗ ಸಡನ್ನಾಗಿ ಫೋನ್ ಮಾಡ್ತು ಅಂತಂದರೆ ಅಲ್ಲಿಂದ ಬರೋಕ್ಕಾದ್ರೂ ಟೈಮ್ ಬೇಕಾ? ಹಾಂ, ಅದಕ್ಕಾಗಿ ಈಗ ದೂರ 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 ಎಲ್ಲಾದರೂ ನಾನು ಬಸ್ ತಗೊಂಡು ಹೋಗಿರ್ತೀನಿ ದೂರ ಎಲ್ಲಾದ್ರೂ ಬೆಂಗ್ಳೂರು ಕಡೆ ಆ ಕಡೆ ಇಲ್ಲ ಎಲ್ಲಿಗೆ ಹಾಕ್ತಾರೋ ಅಲ್ಲಿಗೆ ಹೋಗ್ತಾ ಇರಬೇಕಲ್ಲ. ಯಾವ ಕಡೆ ಯಾವ ರೂಟ್ ಇರುತ್ತೋ ಆ ಕಡೆಗೆ ಹಾಕ್ತಿರ್ತಾರೆ, ಹೋಗ್ತಾ ಇರಬೇಕು. ಅದಕ್ಕೆ ಫೋನ್ ಮಾಡಿದ ತಕ್ಷಣ ಸಡನ್ನಾಗಿ ಇಲ್ಲಿ ಬರೋಕ್ಕಾಗಲ್ಲ, ನೀವೇ ನೋಡ್ಕೋಬೇಕು. ಯಾಕಂದರೆ ಡ್ರೈವರ್ ಜೀವನಗಳೇ ಹಂಗೆ. ಮನೆಯಾಗ ಏನಾದರೂ ಪ್ರಾಬ್ಲಮ್ ಆಯ್ತು ಅಂತಂದರೆ ಸಡನ್ನಾಗಿ ಫೋನ್ ಮಾಡಿದ ತಕ್ಷಣ ಯಾರೂ ಬರೋಕ್ಕಾಗಲ್ಲ, ಎಲ್ಲೋ ಇರ್ತಾರೆ, ಎಲ್ಲೋ ಒಂದು ಕಡೆಗೆ ಇರ್ತಾರೆ. ಅದಕ್ಕಾಗಿಯೇ.
ನೀನೇನಿಲ್ಲ ಅಲ್ಲಿಗೆ ಚಿಂತೆನೇ ಇಕ್ಕಬೇಡ, ನಾವೆಲ್ಲ ಇದೀವಿ, ಹೋಗಪ್ಪ ಹೋಗು. ಒಳ್ಳೇದಾಗ್ಲಿ, ನಗ್ನಗ್ತಾ ಹೋಗು. ಏನು ನೀನೇನು ನನ್ನ ಬಗ್ಗೆ ನೀನು ಮಾಡ್ಕೋಬೇಡ, ಸಾಕು. ಅದೃಷ್ಟ ಕೈರು ವೃತ್ತ ಕೈರು ಎಂತೆಂಥ ಒಳ್ಳೆಯವರಿದ್ದಾರೆ ಅಕ್ಕಪಕ್ಕದಾಗೆ. ಇಂಥವ್ರಿದ್ರೆ ನಾನೇನು ಹೆದರಿಕೆ ಅಂತದ್ದೇನಿಲ್ಲ, ಹೋಗು. ಹಿಂಗಿದ್ರೆ ಸಾಕು, ಒಳ್ಳೆಯವರಿದ್ರೆ ನಾವಿಬ್ರು ಯಾವಾಗಲೂ ಚೆನ್ನಾಗಿರ್ತೀವಿ. ಇವರಿಂದಲೇ ನಾವು ಹೋಗು. ಇಂಥವ್ರಿದ್ರೆ ಏನು ಹೆದರಿಕೆ ಬೇಕಾಗಿಲ್ಲ. ಎದ್ರಿಗೆ ಹೋಗೋಣ. ಎದ್ರಿಗೆ ಹೋಗಿ ಒಳ್ಳೇದಾಗಬಾರ್ದು, ಹಂಗೆ ಮಾಡೋಣ. ನಾವು ಎದ್ರಿಗೆ ಹೋಗ್ಬೇಕು, ಕೆಟ್ಟದ್ದಾಗ್ಬೇಕಂತಲೇ ಎದ್ರಿಗೆ ಹೋಗ್ಬೇಕು.
ಸರಿ ಆಯಿತು ಅದೃಷ್ಟ, ಬರ್ತೀನಿ.
ಹಾಂ, ಒಳ್ಳೇದಾಗ್ಲಪ್ಪ, ಹೋಗ್ಬಾ. ಸೈಡಾಗ ಹಾಸಿ ಹೋಗು. ನಿಯತ್ತಿ ಕಾಲ ಇಲ್ಲ ಕಣೆ ಇವಾಗ. ನಿಯತ್ತಾಗಿರೋರ್ಗೆ ಕಾಲ ಇಲ್ಲ, ಒಳ್ಳೇದಾಗಲ್ಲ ದೇವರು. ನಿಯತ್ತಾಗಿರೋರ್ಗೆ ಒಳ್ಳೇದು ಮಾಡಲ್ಲ ತಾರು. ಮತ್ತೆ ಮೋಸ ಮಾಡೋರ್ಗೂ ಒಬ್ರದ್ದು ಬಾಸಕಂಡು ತಿಂಬರ್ಗೂ ಅಂಥವ್ರಿಗೆ ಒಳ್ಳೇದಾಗೋದು. ಒಳ್ಳೆಯವ್ರಿಗೆ ಒಳ್ಳೇದಾಗಲ್ಲ ಅಂಜಲಿ ಅಕ್ಕ. ನೀನೇನೇನು ನಾನು ಆಲೆ ನೋಡಿನಿ, ಒಳ್ಳೆಯವ್ರಿಗೆ ಒಳ್ಳೇದಾಗಲ್ಲ. ಬಿಡು, ಹೆಂಗಾದ್ರೂ ಹಾಳಾಗಿ ಹೋಗ್ಲೇಳು. ನೋಡು, ಅದೇ ಬೇಕಲ್ಲ ಇವರಿಬ್ರು ಕೆಲ್ಸಕ್ಕೆ ಹೊಲ್ಟಿರೋದು ನೋಡಿ ಎದುರಿಗೆ ಬರ್ತಾರೆ. ಏನು ಇವ್ರು ಬಂದೇಟ್ಕೇನಾನ ಆಗುತ್ತೆ. ಅಯ್ಯೋ, ಇವ್ರು ಹಂಗೆ ಅನ್ಕೊಂಡಿರೋದು ಅಷ್ಟೇ. <laughs> ನಾವೇ ದರಿದ್ರಗಳು, ಅವ್ರ ಎದುರಿಗೆ ಹೋದ್ರೆ ಒಳ್ಳೇದಾಗಲ್ಲ ಅಂತ ಇವ್ರೇಟ್ಗೆ ಇವರೇ ಕಲ್ಪನೆ ಮಾಡ್ಕೊಂತಾರೆ. ಮಾತಾಡ್ತಿದ್ರಲ್ಲಿ ನಿಂತ್ಕೊಂಡು. ಅವ್ನು ಹೊಲ್ಟಿದ ತಕ್ಷಣ ಎದುರಿಗೆ ಹೋಗೋಣ, ಒಳ್ಳೇದಾಗೋದು ಬೇಡ, ನಾವು ಎದುರಿಗೆ ಹೋಗೋಣ, ಅಯ್ಯೋ ಎದುರಿಗೆ ಹೋದ್ರೆ ಒಳ್ಳೇದಾಗಲ್ಲ ಅಂತ ಮಾತಾಡ್ತಿದ್ರು ಇಬ್ರು. <laughs> ಅಯ್ಯೋ ದೇವ್ರೆ, ಇವಕ್ಕೆ ಯಾಕೆ ಬುದ್ಧಿ ಇಲ್ಲ ಅಂತೀನಿ. ಮತ್ತೆ ಅವ್ರು ಬಂದಿದ್ದು ನೋಡ ನನಗೆ ಗೊತ್ತಾಯ್ತು. ಅದಕ್ಕೆಲ್ಲ ಯಾಕೆ ನಾವು ತಲೆ ಕೆಡಿಸ್ಕೊಂಬನ? ಏನೋ ಒಬ್ರು ಮನುಷ್ಯರು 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 ಎದುರಿಗೆ ಬಂದಿಡ್ಕೆ ಏನಾಗಲ್ಲ, ನಾವು ಅಂಥವೆಲ್ಲ ಏನಕ್ಕೆ ಹೋಗಲ್ಲ. ಅವ್ರು ಹಂಗೆ ನಡೆಸ್ತಾರೆ ಹೊರ್ತನು ನಾವು ಹಂಗೆಲ್ಲ ನಡ್ಸಕ್ಕೆ ಹೋಗಲ್ಲ. ಏನಾದರೂ ಮಾಡ್ಕೊಂಡು ಹೋಗ್ಲಿ ಬಿಡಾಕ. ನಾವೇನು ತಲೆ ಕೆಡಿಸ್ಕೊಂಬಲ್ಲ. ಬಾ ಉಣ್ ಬಾ. ಏ ಬೇಡಮ್ಮ. ಅತ್ತೆ ಇದು ಕುಪ್ಸಪ್ ಮಾಡೈತೆ, ಸೊಪ್ಪು ಕಿತ್ಕೊಂಬಂದಿತ್ತು, ನಾನೇ ಮಾಡ್ತೀನಿ ಇವತ್ತು. ಕುಪ್ಸಪ್ ಮಾಡಂತ ನಾನು ಎಂದೂ ಮಾಡಿಲ್ಲ ಅಂದೆ. ಅದಕ್ಕೆ ಸರಿ ಆಯ್ತು ಹೇಳಿ ನಾನೇ ಮಾಡ್ತೀನಿ ಅಂತಂತ ನಾನೆಲ್ಲ ಹಚ್ಕೊಟ್ಟೆ. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಕುಕ್ಸಪ್ ಮಾಡೈತೆ, ಮುದ್ದೆ ಮಾಡಿ ಬಾ ಉಣ್ಮಂತೆ ನೀನು. ಬಸ್ರಿಂಗ್ಸು ಕುಕ್ಸಪ್ಪು ಅಂದರೆ ಚೆನ್ನಾಗಿರುತ್ತೆ. ಸೊಪ್ಪೆಲ್ಲ ಹಾಕಿ ಹಾಲು ಹಾಕಿ ಮಾಡೈತೆ, ಮತ್ತೆ ಚೆನ್ನಾಗೈತೆ ಕುಕ್ಸಪ್ಪು. ನನಗೂ ಇಷ್ಟ. ಅಮ್ಮ ಮಾಡೋದು ಅವಾಗ ಹೊಲ್ದಾಗ ಸೊಪ್ಪು ಕಿತ್ಕೊಂಬಂದು ಚೆನ್ನಾಗಿರುತ್ತೆ. ನಾನು ತಿಂಡಿ ಮಾಡಿದ್ದೆ, ಅಯ್ಯಪ್ಪ ಚಿತ್ರಾನ್ನ ಮಾಡಿದ್ದೆ. ಮುದ್ದೆ ಉಣ್ಮನ್ಸೋಣ ಮುದ್ದೆ ಬಾ. ಕಟ್ಟೈತೆ, ಕುಕ್ಸಪ್ಪ ಆಗೈತೆ, ಅತ್ತೆನೇ ಮಾಡೈತೆ ಇವತ್ತು ಅಡುಗೆನ. ನಾನು ಬಟ್ಟೆದು ಬಟ್ಟೆ ಎಲ್ಲ ತೊಳೆದಾಕ್ತೆ. ಬಟ್ಟೆ ಎಲ್ಲ ತೊಳ್ದಾಕ ಮಾಮ್ ನೋವು ಮಾಸಿರ್ತಾವಲ್ಲ, ಉಜ್ಜಿ ಉಜ್ಜಿ ಕೈಯೆಲ್ಲ ನೋವು ಬರ್ತವೆ. ಇಷ್ಟೊತ್ತಿನ ತಕ ಬಟ್ಟೆ ತೊಳೆದಾಕ್ತೆ. ಬಾ ಹೋಗೋಣ, ಇಬ್ಬರು ಊಟ ಮಾಡೋಣ ಬಾ ಬಾ. ಆಮೇಲೆ ತೀರಾ ತಿನ್ಮಂತೆ ಮಧ್ಯಾಹ್ನಕ್ಕೆ ಚಿತ್ರಾನ್ನ ಬಾ. ಸರಿ ಆಯ್ತು ನಡಿಯಾಕ. ಹೋಗಿ ಒಂದಿಟ್ಟು ಉಮ್ತೀನಿ. ಕುಕ್ಸಪ್ಪ ಅಂದಲ್ಲ, ಅದಕ್ಕೆ ಉಮ್ತೀನಿ ನಡಿ. ನಾನು ಅದಕ್ಕೆ ಕರೆಯೋಣ ಅಂತಲೇ ಬಂದೆ. ಬಾ ಅಂತ ಹೇಳಿ ಮುದ್ದೆ ಮಾಡೈತೆ. ಅದಕ್ಕೆ ಅತ್ತೆ ನಂಗಂತು ಪಾಪ ಜಾನಕಿನ ಕರೆಯೋಗಮ್ಮ ಬಸ್ ರಿಂಗ್ಸು ಉಮ್ಲಿ ಅಂತು. ಅದಕ್ಕೆ ಬಾ. ಅಲ್ಲ, ನಾವು ಎದುರಿಗೆ ಹೋಗೋಣ ಅಂತ ಹೋದರೆ ಅವ್ರು ಯಾವ ಥರ ಮಾತಾಡ್ತಾರೆ. ನಾನು ಜಗಳ ಮಾಡ್ಬೇಕಂತಲೇ ಹೋದೆ ಫಸ್ಟ್ನೇ ದಿನ, ಯಾವ ಕೆಲಸ ಆಗಬಾರ್ದು ಅಂತಲೇ ಹೋದೆ. ಆದರೆ ಅವ್ನು ಯಾವತ್ತೂ ಮಾತಾಡಲಿಲ್ಲ, ಸೈಡ್ ಅಗಸಿ ಹೋಗ್ಬಿಟ್ಟ. ಅವಳು ಸೈಡ್ನಾಗ ಹಸಿ ಹೋಗು ಅಂತಾಳೆ, ಯೋಟೋರ್ ಬೈತಿ. ಅದಕ್ಕೆ ಮತ್ತೆ ಹಂಗಂತಾರೆ ಅಂತಲೇ ಅನ್ಕಂಡೆ ನಾನು. ಆದರೆ ಯಾವತ್ತೂ ಇದು ಮಾಡಲಿಲ್ಲಮ್ಮ. ನಾವು ಎದುರಿಗೆ ಹೋದರೆ ಕೆಟ್ಟದ್ದಾಗುತ್ತೆ ಅಂತ ಅಂತಾರೆ ಅಂತ ಅನ್ಕಂಡೆ. ಹೆಂಗೂ ಆಗಲ್ವಲ್ಲ, ಮಾತಾಡಿಸ್ತಿಲ್ದಾರ ಬಂದ್ರೆ ಹಿಂಗೆ ಹಂಗೆ ಅಂತಾರೆ ಅಂತ ಅನ್ಕಂಡೆ. ಆದರೆ ಅವ್ರು ಯಾವತ್ತೂ ತಲೆ ಕೆಡಿಸ್ಕೊಂಬ್ಲಿಲ್ಲಮ್ಮ ಅಲ್ವಿ? ಯಾವತ್ತೂ ತಲೆ ಕೆಡಿಸ್ಕೊಂಬ್ಲಿಲ್ಲ. ಏ ನನಗೆ ಏನು ಗೊತ್ತೇ ಇಲ್ಲಮ್ಮ ಹಂಗಿದ್ರು. ಭಾರಿ ಇದಾರೆ ಹೇಳವ್ರು, ಅವ್ರು ಎಂತಾರು. ಅವಳು ಅದೃಷ್ಟ ಯಾಕೋ ಹಗ್ಗಲ್ಲ ಬತ್ತಾಳ್ಕೊಂಡು ಸೋಂದು ಸೋಂದು ಅಂತ. ಅವನು ಅವಾಗ ಮದುವೆ ಆಗ್ಬೇಕು ಮದುವೆ ಆಗ್ತೀನಿ ಅಂತ ಬೋಲು ಇದು ಮಾಡಾನು. ಏನೋ ಅವಳಿಗೂ ಅವನಿಗೂ ಏನೋ ಸಂಬಂಧ ಐತಿ. ಏನೋ ಇರೋದು ಕೇಳು, ಅವಳು ಹಗಲೆಲ್ಲ ಬರೋದು. ಅವಳೇ ಸುಮ್ಮ ಸುಮ್ಮನೆ ಬರ್ತಿರಲಿಲ್ಲ. ಏನೋ ಇರೋದಕ್ಕೆ ಅವನ್ನ ಕೆಲ್ಸಕ್ಕೆ ಕೊಡ್ಸೋಕೆ ಬಂದವಳೆ. ಏನೋ ಇರೋದಕ್ಕೆ ಬರೋದು ಒಂದೇ ಲೆಕ್ಕ. ಸುಮ್ಮ ಸುಮ್ಮನೆ ಯಾರು ಬರೋಲ್ಲ ಸುಮ್ಮನೆ. ಏ ಅವಳು ನೋಡಿದ್ರೆ ಹಂಗೆ ಇದ್ದಾಳೆ ತಿಕ್ಕಲ್ ಬಕ್ಕಲ್ ನನಗೆ. ಅವಳು ನೋಡಿದ್ರೆ ಬಡ ಗತಿಯಾಗಿಲ್ಲ. ಅದಕ್ಕೇನೆ ಎಲ್ಲನ ನಾವು ಏನೋ ಒಳ ಒಳಗೆ ಏನೋ ನಡೆಸ್ತಾ ಇದ್ದಾರೆ ಅದೃಷ್ಟನ ಸಂಜು. ಮರಮಂಟಿ ಗೊತ್ತೇ ವಿಷಯ ಏನೇ? ಯಾತ ಮಾತಾಡ್ತಾ ಇದ್ದೀರಾ? ಹಗ್ಲಲ್ಲನ ಅದೃಷ್ಟ ಈಗ ಹಂಗೆ ಗಂಡನ ಕೆಲ್ಸಕ್ಕೆ ಕಳಿಸ್ತಾರಲ್ಲ, ಅವನು ಕೆಲ್ಸಕ್ಕೆ ಹೋದ. ಅದಕ್ಕೇನೆ ಕೆಲ್ಸಕ್ಕೆ ಹೋಗಿದ್ಕೆ ಬಂದು ನೀನೇನು ತಲೆ ಕೆಡಿಸ್ಕೊಬೇಡ ಹೋಗು ಅಂತ ಹೇಳ್ತಾಳೆ. ಗಂಡಂತ ಮಾತಾಡ್ದಂಗೆ ಮಾತಾಡ್ತಾಳೆ. ಅಲ್ಲ ಅವಾಗ ಆಗ್ತೀನಿ ಅಂತಿದ್ನಲ್ಲ, ಅದಕ್ಕೆ ಏನೋ ಇರ್ಬೇಕು, ಅದಕ್ಕೆ ಹಗ್ಲೆಲ್ಲ ಬತ್ತಾಳೆ ಅವ್ರ ಮಂತಕ್ಕೆ. ಮತ್ತೊಂದು ಸಾರು ಕೊಡೋದು, ಸಾರು ಮಾಡಿದ್ರೆ ತಾಮಂದು. ಅವನು ಅದೃಷ್ಟ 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 ಅಂತಿರ್ತಾನೆ ಯಾವಾಗಲೂ. ಅದಕ್ಕೆ ಏನೋ ಐತಿ. ಏನು ಇಲ್ದಲ್ಲ ಯಾರು ಬರಲ್ ಕಣ್ ಮರಮಂಟಿ ಅಲ್ವಿ? ಅಂದ್ರೆ ಅವಾಗ ಮದುವೆ ಆಗ್ತೀನಿ ಅಂಬನು ಬೋಲ್ ಇಷ್ಟಪಟ್ಟಿದ್ನಂತ ಅವಾಗ. ಇವನು ಇವಳು ಮದುವೆ ಆಗ್ಲಿಲ್ವೇ ದೀಪ ಅವ ಫಸ್ಟ್ನೇ ಪ್ರದೀಪ ಅಮ್ಮನ ಬರೋನಲ್ಲ, ಅದೇ ರೀತಿ ಮದುವೆ ಆಗಿದ್ನಲ್ಲ, ಮದುವೆ ಆಗಿದ್ಲಲ್ಲ, ಆಗ ಅವನ ಜೊತೆಗೆ ಹೋಗೋಣ ಅವಾಗ ಅವ್ರ ಊರಿಗೆ. ಹ್ಞೂ, ಅಲ್ಲಿಗೆ ಹೋಗಾನು. ಅವನು ಪರಿಚಯ ಇದ್ನಲ್ಲ, ಅವಾಗ ನೋಡ್ಕೊಂಡಿದ್ನಂತೆ. ಹ್ಞೂ, ಇವಳು ನಾನು ಮದುವೆ ಹಾಕ್ನಿ ಮದುವೆ ಹಾಕ್ನಿ ಅಂತ ಅಂಬೋನು. ಅಯ್ಯೋ, ಇಟ್ಕೊಂಡು ಅದು ಇವರೆಲ್ಲ ಹೆಣ್ಣು ಕೇಳಕ್ಕೆ ಹೋಗಿ, ಹೆಣ್ಣು ಕೇಳೋಕ್ಕೆ ಸೊಡಮ್ನೂ ಜಯ್ಯಮ್ಮ ಎಲ್ಲ ಹೋಗಿದ್ರು ಅವ್ರ ಮನೆಗೆ. ಹ್ಞೂ, ಅದೇ ಎಲ್ಲ ಹ್ಞೂ ಹೋಗಿ ಒದ್ರು. ನಾನು ಅವಳನ್ನೇ ಮದುವೆ ಹಾಕ್ನಿ ಅಂತ ಕೂತ್ಕೊಂಡಿದ್ದ, ತಲೆ ಕೆಡಿಸ್ಕೊಂಡಿದ್ದ. ಹ್ಞೂ ಹ್ಞೂ ಯಾತ ಇರೋದು ಕೇಳ ಅವಳಾಗ್ಲಲ್ಲ ಬರ ಅಂಥದ್ದು ಮಾಡಕ್ಕೆ ಬರಲ್ವಲ್ಲ, ಅದಕ್ಕೆ ನಮ್ಮನ್ನು ನಂಬ್ತಾರೆ. ಹ್ಞೂ, ಅವ್ರಂಗೆ ಮಾಡಲ್ಲ ನಾವು. ಹ್ಞೂ, ಅಂಥದ್ದು ನಮಗೆ ಮಾಡಕ್ಕೆ ಬರೋದು ಇಲ್ಲ. ಅಲ್ಲ ನೋಡಿ ಎಂಥದ್ದು ಇದು ಮಾಡ್ತಾಳವಳು ಅವಳಂದೊಳಗೇನೆ. ಹ್ಞೂ, ಅವನು ಮದುವೆ ಆಗ್ಯವಳೆ, ಇವಾಗ ಇಲ್ಲಿ ಇವನು ಇದು ಮಾಡ್ಕೊಂಡವಳೆ. ಹ್ಞೂ, ಭಾರಿ ಇದ್ದಾಳೆ ಅವಳು, ಏನು ಇಲ್ದಳೆ ಯಾರೂ ಬರಲ್ಲ, ಏನೋ ಇರೋದಕ್ಕೆ ಅವಳು ಬರೋದು. ಹ್ಞೂ, ಅವಳು ಎಂತಾಳು, ಹ್ಞೂ, ನೋಡಿದ್ರೆ ಗೊತ್ತಾಗುತ್ತೆ. ಅಯ್ಯೋ, ಅವಾಗಂತೂ ಅವರಮ್ಮ ಇಂತ ಯಮ್ಮ ನಾನು ಅವಳನ್ನೇ ಮದುವೆ ಆಗೋದು, ಯಮ್ಮ ನಾನು ಅವಳನ್ನೇ ಮದುವೆ ಆಗೋಣ ಅಂಬ. ಹ್ಞೂ, ಅವಳೇನಾನ ಓಡಾಡಿದ್ರೆ ಸಾಕು, ಹ್ಞೂ, ಬೈ ಕ್ಯಾಮರವು ಅವಳು ಜಯಮ್ಮ ಅಂತ ಹಂಗೆ ಬೈ ಕ್ಯಾಮಳು. ಹ್ಞೂ, ನಮ್ಮ ಹುಡ್ಗನ ಮದುವೆ ಆಗಿಲ್ಲ, ಹೋಗಿ ಇಂತನ್ನಾಗ್ಯವಳೆ ನೋಡ್ತೀನಿ, ಕೆಲ್ಸ ಇಲ್ಲ ಏನಿಲ್ಲ, ಇಂತನ್ನಾಗ್ಯವಳೆ ಅಂಬಳು. ಅವನು ಹಂಗೆ ಅಲಾಸಿ ಓಡಾಡಿದ್ರೆ ಸಾಕು. ಹ್ಞೂ, ಹಂಗಂಬನೋ. ಅಯ್ಯೋ, ನೋಡ್ಬೇಕಾಗಿತ್ತು ಹಂಗೇನೆ. ಮದುವೆ ಆದಾಗಂತೂ ತಲೆ ಕೆಡಿಸ್ಕೊಂಡಿದ್ದ ಅವಳ ಬಗ್ಗೆ. ಆಮೇಲೆ ಅವ್ರ ಅಮ್ಮ ಬೈದ್ಲು. ಹ್ಞೂ, ಒಯ್ದಾಡಾರು. ಅದಕ್ಕೆ ಏನು ಅವಳೇನೇನು ಮ್ಯಾಗ್ಲಿಂದ ಕೆಳಕ್ಕೆ ಇಳ್ದಿಲ್ಲ, ಏನಂತ ತ್ರಿಪ ಸುಂದಿ ಅಲ್ಲ. ಹ್ಞೂ, ಸುಮ್ಕಿರೋ ನೀನು, ನಾನು ಮದುವೆ ಮಾಡ್ತೀನಿ ಅಂತ ಹೇಳಿ ಈ ಕಾಟ್ರಿನ ತಾಮನ್ ಕೊಟ್ಟಿಳು. ಹ್ಞೂ, ಏ ಏನೋ ಐತಿ ಹೇಳು. ಹ್ಞೂ, ಅದಕ್ಕೆ ಅವನು ಅದೃಷ್ಟ ಅದೃಷ್ಟ ಅಂತಿರ್ತಾನೆ ಯಾವಾಗ್ಲೂ. ಹ್ಞೂ, ಏನೋ ಮಾಡ್ತಾರೆ, ಒಳೊಳಗೆ ಏನೋ ನಡೆಸ್ತಾರೆ. ನಾವೀಗ ಹೋದ್ವಿ ಎದುರಿಗೆ, ಅವನು ಇವತ್ತು ಹೋದ. ಹ್ಞೂ, ಫಸ್ಟ್ನೇ ದಿನ ಅಂತೆ ಕೆಲ್ಸಕ್ಕೆ ಹೋಗೋದು. ನಾವು ಅದಕ್ಕೆ ಎದುರಿಗೆ ಹೋದ್ವಿ, ಏನು ಹೆದ್ರಿಕೆಂಬಿಲ್ಲ, ಕೆಟ್ಟದ್ದಾಗ್ಲ ಅಂತಲೇ ಹೋದ್ವಿ. ಹ್ಞೂ, ಮತ್ತು ಹಂಗೆ ಹೋಗ್ಬೇಕು. ಹ್ಞೂ, ಹಂಗೆ ಮಾಡ್ಬೇಕು. ಹ್ಞೂ, ಅಯ್ಯೋ ಅಯ್ಯೋ, ಇನ್ನು ಗೌರ್ಮೆಂಟ್ ಜೈಯಿಂದೆಲ್ಲ ಹಿಡಿಯೋಕ್ಕಾಗುತ್ತೆ ಮಕ್ಳಿಗೆ. ಗೌರ್ಮೆಂಟ್ ಕೆಲಸ ಸಿಕ್ಕಿರಿ, ಮಗು ಗೌರ್ಮೆಂಟ್ ಕೆಲಸ ಸಿಕ್ಕಿರಿ ಇನ್ನೂ ಹಿಡಿಯೋಕ್ಕಾಗಲ್ಲ. ಅಯ್ಯೋ, ಇವಾಗಲೇ ಎಲ್ಲರೂ ಕೊಟ್ಟು ನಮ್ಮ ಇವನಿಗೆ, ನಮ್ಮ ಸಂಜುಗೆ ಕೆಲಸ ಸಿಕ್ಕೈತಿ, ಗೌರ್ಮೆಂಟ್ ಕೆಲಸ, ಗೌರ್ಮೆಂಟ್ ಕೆಲಸ ಸಿಕ್ಕೈತಿ ಅಂತ ಹೇಳ್ಕೊಂಬರ್ತಾಳೆ. ಇನ್ನು ಅವಳನ್ನೆಲ್ಲ ಹಿಡಿಯೋಕ್ಕನಾಗೈತಿ. ಗೌರ್ಮೆಂಟ್ ಕೆಲಸ ಸಿಕ್ಬಿಟ್ರೆ ಒಬ್ಬ ಏನಿಲ್ಲ ಆರ್ತಾಳೆ. ಹ್ಞೂ, ಮತ್ತು ಬಲು ಒಳ್ಳೆಯವಳಲ್ಲ. ಹಾಂ, ಸರಿಯಾಗಿ ಮಾಡ್ಬೇಕು ಅವಳಿಗೆ, ಸರಿಯಾಗಿ ಹಂಗೆ ಹಿಂಗೆ ಏನು ಮಾಡಬಾರ್ದು. ಹ್ಞೂ, ಬಲು ಒಳ್ಳೆಯವಳಲ್ಲ ಅವಳು. ನಾವು ಎದುರಿಗೆ ಹೋದ್ವಿ, ಕೆಟ್ಟದ್ದಾಗಲಿ ಅಂತ ಫಸ್ಟ್ನೇ ದಿನ ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ. ಹ್ಞೂ, ಅದೃಷ್ಟ ಏಳು ಹೋಗ್ತಾ ಇದ್ದಾನೆ. ಅದಕ್ಕೆ ಮತ್ತೆ ಏನೋ ಇರೋದಕ್ಕೇನೆ. ಹ್ಞೂ, ಏನೋ ಐತಿ, ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.